ಬಸವೇಶ್ವರ ಸರ್ಕಲ್ನಿಂದ ಕುಷ್ಟಗಿಗೆ ಹೋಗ್ತಕ್ಕಂಥ ರಸ್ತೆಗೆ ವೀರರಾಣಿ ಚೆನ್ನಮ್ಮನ ಹೆಸರನ್ನ ಇವತ್ತ ಏನ್ ನಮ್ಮ ನಗರಸಭೆಯ ಎಲ್ಲ ಸದಸ್ಯರು ಮತ್ತು ಶಾಸಕರು ಮತ್ತು ನಮ್ಮ ಏನಿವತ್ತ ನಗರಸಭೆ ಅಧ್ಯಕ್ಷರು, ಹಿಂದಿನ ಅಧ್ಯಕ್ಷರು, ಈಗಿನ ಅಧ್ಯಕ್ಷರು ಮತ್ತು ನಮ್ಮ ನೂತನ ಏನಿವತ್ತ ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಅಂತ ರಾಜಶೇಖರ್ ತಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ವೀರರಾಣಿ ಚೆನ್ನಮ್ಮನ್ನ ಮತ್ತು ಸಂಗೊಳ್ಳಿ ರಾಯಣ್ಣಂತ ಅವರ ಇತಿಹಾಸವನ್ನ ನಾವು ಇವತ್ತು ಮೆಲುಕು ಹಾಕಬೇಕಾಗ್ತದೆ. ರಾಜ್ಯದ IDD ಮಂತ್ರಿಗಳನ್ನ ಕರೆಸಬೇಕು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳನ್ನ, ಎಲ್ಲ ಪಕ್ಷದ ಏನಿವತ್ತ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಗಳನ್ನ ಕರೆಸಿ ಈ ಕಾರ್ಯಕ್ರಮವನ್ನ ಅನುಷ್ಠಾನ ಮಾಡಬೇಕಂತ ಹಾಕೊಂಡಿದ್ರು. ಆದರೆ ಕಾರಣಾಂತರದಿಂದ ಅದು ಇವತ್ತ ಜಾತ್ರಾ ಬಂದಿದೆ. ಏನು ಇವತ್ತ ಕೊಪ್ಪಳದ ಗವಿಸಿದ್ದೇಶನ ಜಾತ್ರೆ ಅಂದ್ರೆ ಇಡೀ ಇವತ್ತ ಭರತ ಖಂಡದಲ್ಲಿ ಇವತ್ತ ಹೆಸರನ್ನ ಮಾಡಿರ್ತಕ್ಕಂಥದ್ದು ಯಾವ್ದಾದ್ರು ಜಾತ್ರೆ ಇದ್ರೆ ಅದು ನಮ್ಮ ಗವಿಸಿದ್ದೇಶ್ವರನ ಜಾತ್ರೆ. ಆ ಜಾತ್ರೆಯ ನಿಮಿತ್ತ ಇವತ್ತ ಪ್ರಯಾಣಿಕರಿಗೆ ತೊಂದರೆ ಆಗ್ಬಾರ್ದು ಅಂತೇಳಿ ಇವತ್ತ ತಾತ್ಕಾಲಿಕವಾಗಿ ಇದನ್ನ ಇವತ್ತ ನಾವು ಕಾರ್ಯಕ್ರಮ ಮಾಡಬೇಕಂತ ಹೇಳಿ ಅವರು ಮಾಡಿದ್ರು. ಆದ್ರೆ ಇವತ್ತ ಸೋಮಣ್ಣವರು ಕೂಡ ನಿನ್ನೆ ರಾಜಣ್ಣ ಅವರಿಗೆ ಮಾತಾಡಿದ್ರು, ನನಗೂ ಕೂಡ ಮಾತಾಡಿದ್ರು. ಇಲ್ಲ, ಅದನ್ನ ನಾನು ಉದ್ಘಾಟನೆಯನ್ನ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಅದು ನಮ್ಮ ಶಾಸಕರು ಮತ್ತು ನಮ್ಮ ಸಂಸದರು ಕೂಡ ತಂಗಡಿಗೆಯವರು ಅವರ ಜೊತೆ ಮಾತನಾಡ್ತಾರೆ. ಮಾತಾಡಿ ಅದನ್ನ ಮುಂದಿನ ದಿನಮಾನದಲ್ಲಿ ಉದ್ಘಾಟನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನು ಅವರು ಮಾಡ್ತಾರೆ ಅಂತ ಹೇಳಿ ಕೂಡ ನಾನು ಭಾವಿಸ್ತೇನೆ. ಅದಲ್ಲದೆ ನಮ್ಮ ನೂತನ ಸಂಸದರಿಗೆ ಒಂದು ಇವತ್ತ ನಾನಿವತ್ತ ಅವರಿಗೆ ಒಂದು ಇವತ್ತ ಪ್ರಸ್ತಾವನೆ ಏನಂತಂದ್ರೆ, ಈಗ ಏರ್ಪೋರ್ಟ್ ಬಗ್ಗೆ ಎಲ್ಲ ಕಡೆ ಚರ್ಚೆ ಆಗ್ತದೆ. ಅದಕ್ಕೆ ರಾಘು ಅವರು ಅದಕ್ಕೆ ಮುತುವರ್ಜಿ ವಹಿಸ್ಬೇಕಂತೇಳಿ ನಾನು ಕೇಳ್ಕೊಳ್ತೀನಿ. ಮೊನ್ನೆ ಕೂಡ MB Patil ಜೊತೆ ಮಾತಾಡಿದ್ದಾರೆ ರಾಘು ಅವರು, ನಾನು ಇದ್ದೆ ಆ ಸಂದರ್ಭದಲ್ಲಿ, MP ಅವರು ಇದ್ರು. ಅವರು MB Patil ಕೂಡ ಉತ್ಸುಕತೆ ಇವತ್ತು ಹೊಂದಿದ್ದಾರೆ. ಹಾಗಾಗಿ ಈ ವಾರದಲ್ಲಿ ಒಂದು ಡೇಟ್ ಅನ್ನ ಕೊಡ್ತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅದನ್ನ ಅವರಿಬ್ಬರು ಸೇರ್ಕೊಂಡು ಇವತ್ತು ತಂಗಡಿಗೆಯವರು ಮತ್ತು ರಾಯರೆಡ್ಡಿ ಅವರು ಎಲ್ಲರೂ ಕೂಡ ಸೇರ್ಕೊಂಡು ಆ ಒಂದು ಇವತ್ತು ಏರ್ಪೋರ್ಟಿನ ಚಾಲನೆಯನ್ನ ಕೊಡ್ತಕ್ಕಂಥ ಪ್ರಯತ್ನ ಅವರಿಂದ ಆಗಲಿ ಅಂತ ಕೂಡ ನಾನು ಭಾವಿಸ್ತೇನೆ. ಈ ಮೇಲ್ಸೇತುವೆಗೆ ಅಂತ ಚರ್ಚೆ ಆಯ್ತು. ನಾನು ಹೇಳಿದೆ, ನಮ್ಮ ಮಂಜು ಅಂದ್ರ ಬಂದಿದ್ದ, ನೋಡಪ್ಪ, ನಾನು ಹೆಸರಿನ ಬಗ್ಗೆ ಹೆಸರಿನ ಮನುಷ್ಯನ ಅಲ್ಲ ನಾನು, ನನ್ನ ಹೆಸರು ಎಲ್ಲಿ ತರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕೆ ತರ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಕೇಳಿದ್ನಂದ್ರೆ, ಈಗ ಸಿದ್ದರಾಮಯ್ಯನವ್ರ ಹೆಸರು ಇಡ್ತು ಅಂದ್ರೆ ಮೈಸೂರಿನಲ್ಲಿ ಕಾಂಟ್ರವರ್ಸಿ ನಡೆದದ. ಅದು ಎದಕ್ ಬೇಕಾಗಿದೆ? ಹೆಸರಿಗೋಸ್ಕರ ಮಾಡ್ಬೇಕಂದ್ರೆ ಸಾಕಷ್ಟು ಇವತ್ತು ನನ್ನ ಜನರ ಆಶೀರ್ವಾದದಿಂದ ಸುಮಾರು 40 ವರ್ಷ ರಾಜಕೀಯ ಜೀವನದಲ್ಲಿ ಇಂಥ ಶಿಲಾನ್ಯಾಸಗಳನ್ನ ಮಾಡ್ಕತಕ್ಕಂಥದ್ದನ್ನ ನೆನಪಿಡ್ಲಿಕ್ಕೆ ಸಾಧ್ಯ ಆಗಿಲ್ಲ ನನಗೆ.
ಮುತ್ತುನು ಕೂಡ ಬಹಳ ಒತ್ತಾಯ ಮಾಡಿದ್ ನನಗೆ, ಬೇಡಪ್ಪ ನನಗೆ ಅಂತ ಹೆಸರಿನ ಬಗ್ಗೆ ನಾನು ಗೋಜಿಗೆ ಹೋಗ್ತಕ್ಕಂಥ ವ್ಯಕ್ತಿ ಅಲ್ಲ, ನಮ್ಮ ತಮ್ಮ ಅಮ್ಮನ ಹೆಸರು ಇಡ್ರಿ, ಅದಕ್ಕೆ ನಾಮಫಲಕಕ್ಕೆ ಮಾತ್ರ. ಅದು ಶಿವಲಿಂಗಮ್ಮ ಸಂಗಪ್ಪ ಕರಡಿ ಏನದಳಲ್ಲ, ಇವತ್ತು ಅದು ಸಮಾಜದವ್ರ ವತಿಯಿಂದ ಖರ್ಚು ಮಾಡ್ತಾರೆ ನಾಮಫಲಕಿಗೆ ಬೋರ್ಡ್ಗೆ ಅಮ್ಮನ ಹೆಸರು ನೀಡೋದಂತ ಹೇಳಿದ್ರು. ಆದ್ರೆ ನನಗೆ ಗೊತ್ತಿಲ್ಲದಂಗೆ ಇವತ್ತು ರೆಸಲ್ಯೂಷನ್ ಅನ್ನ ಮಾಡಿದ್ರು. ಆದ್ರೆ ಕೆಲವರು ಮಾತಾಡ್ತಾರೆ, ಸ್ಟೇಟಸ್ ಬಿಡ್ತಾರೆ, ಇವತ್ತು ಇದು ದೊಡ್ಡ ಕೊಡುಗೆ, ಕೇಂದ್ರ ಸರ್ಕಾರದ ಕೊಡುಗೆ, ಅದು ನಾನು ಅಲ್ಗಳಿಲಿಕ್ಕೆ ತಯಾರಿಲ್ಲ, ನಾನಂತ ಇವತ್ತು ಮೂರ್ಖನೂ ಅಲ್ಲ. ನಿಮ್ಮೆಲ್ಲರ ಆಶೀರ್ವಾದದಿಂದ, ಆಶೀರ್ವಾದದ ಫಲದಿಂದ ಅಂದಿನ ಸಂದರ್ಭದಲ್ಲಿ ಇರ್ತಕ್ಕಂಥ ಇವತ್ತ ಪ್ರಧಾನಮಂತ್ರಿ ಇವತ್ತು ಏನಂದ್ರೆ ನರೇಂದ್ರ ಮೋದಿ ಇರ್ಬೋದು, ಅಶ್ವಿನಿ ವೈಷ್ಣವ್ ಅವರು ಇರ್ಬೋದು, ಮತ್ತು ಅವತ್ತಿನ ಕಾಲದಲ್ಲಿ ಇರ್ತಕ್ಕಂಥ ಮುಖ್ಯಮಂತ್ರಿಗಳು, ಕರ್ನಾಟಕದ ಮುಖ್ಯಮಂತ್ರಿಗಳ ಸಹಕಾರವನ್ನು ಪಡ್ಕೊಂಡು ನಾನು ಪ್ರಯತ್ನವನ್ನ ಮಾಡಿದ್ದೀನಿ. ನಿನ್ನೆ ಸೋಮಣ್ಣ ಅವರು ನನಗೆ ಕಾಲ್ ಮಾಡಿದ್ರು, ಏನ್ ಸಂಗಣ್ಣ ನನ್ಗೆ ಹೇಳ್ಬೇಕಾಗಿತ್ತಲ್ಲ ನೀನಂದ್ರು. ಸರ್ ನಾನು ಹೇಳಿಕೆ ಏನಂದ, ನಾನು ನಿನ್ನ ರೆಪ್ರೆಸೆಂಟೇಟಿವ್ ಇದ್ದೀನ, ನಾನು ನಿನ್ನ ಪಾರ್ಟಿಯಲ್ಲಿದ್ದೀನ, ಅದು ರಾಜು ನಿಮಗೆ ತಿಳಿಸಿದ್ದಾರೆ, ಮತ್ತೆ ನಿಮಗೆ ಸಮಯದ ಅಭಾವ ಇರ್ಬೋದು, ಹಾಗಾಗಿ ಅದನ್ನು ಮುಂದಕ್ಕೆ ಹಾಕಿದ್ದೀರಿ. ಮತ್ತು ರಾಜುಗೆ ನಾನು ಹೇಳಿದೆ, ಇಲ್ಲ ನಾನು ಕಾನ್ಫರೆನ್ಸ್ ತಗೊಂಡಿದ್ದೀನಿ, ರಾಜುಗೆ MP ಮಾತಾಡೋಣ. ರಾಜುಗೆ ಹೇಳಿದ್ ನಾನು, ರಾಜು ಇದರಲ್ಲಿ ಜಿದ್ದು ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲ, ನಮ್ಮ ಮೂರ್ನಾಲ್ಕು ಇವತ್ತು ರೈಲ್ವೆ ಇಲಾಖೆಯಿಂದ ದೊಡ್ಡ ದೊಡ್ಡ ಯೋಜನೆಗಳನ್ನು ನಮ್ಮ ಭಾಗಕ್ಕೆ ತರಬೇಕಾಗಿದೆ. ಈಗಾಗಲೇ ಇವತ್ತು ದರೋಜಿ ಗಂಗಾವತಿ, ಗಂಗಾವತಿ ಬಾಗಲಕೋಟೆ ಇವತ್ತ ಏನು ಇವತ್ತು ಸರ್ವೆ ಕಾರ್ಯ ಮುಗಿದಿದೆ. ಮೊನ್ನೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಕೂಡ ಇವತ್ತು ರಾಜ್ಯದಲ್ಲಿ ಯಾವ್ಯಾವ ಕಾರ್ಯಗಳು ಇವತ್ತು ರೈಲ್ವೆ ಕಾಮಗಾರಿಗಳು ರೈಲನ್ನು ಏರ್ಬೇಕಂತೇಳಿ ಇವತ್ತು ಒಂದು ಚಿತ್ರೀಕರಣ ಚಿತ್ರ ಆಗಿದೆ. ಆ ಯೋಜನೆಗೆ ಒತ್ತು ಕೊಡ್ತಕ್ಕಂಥ ಕೆಲಸ ಮಾಡೋಣ, ನಮ್ಮ ಭಾಗ ಅಭಿವೃದ್ಧಿ ಆಗಬೇಕು ರಾಜು, ಇದರಲ್ಲಿ ಜಿದ್ದು ಮಾಡ್ತಕ್ಕಂಥ ಪ್ರಶ್ನೆ ಏನಿಲ್ಲ, ಅವ್ರು ಯಾವಾಗ ಬರ್ತಾರೋ ಅವಾಗ ಮಾಡೋಣ ಅಂತ ಹೇಳಿ ನಿನ್ನೆ ರಾಜು ಹೇಳಿದ್ಮೇಲೆ ರಾಜು ಒಪ್ಕೊಂಡಿದ್ರು. ರಾಜು ಕೂಡ ಇವತ್ತು ಖುಷಿಯಿಂದ ಇಲ್ಲ ಬನ್ನಿ ಹೇಳ್ತಕ್ಕಂಥ ಸರಿ ಇದೆ, ನಮ್ಮ ಭಾಗಕ್ಕೆ ಅಭಿವೃದ್ಧಿ ಆಗ್ಬೇಕಾಗಿದೆ, ನಮ್ಮ ಭಾಗದ ಯೋಜನೆಗಳು ಇವತ್ತು ನಾವು ಜಾರಿ ಮಾಡಬೇಕು, ಜನ ನಮಗೆ ಆಶೀರ್ವಾದ ಮಾಡಿರ್ತಕ್ಕಂಥದ್ದು ಅಭಿವೃದ್ಧಿ ಪರ ಅಂತ ಹೇಳಿ ಕೂಡ ರಾಜು ಇವತ್ತು ಒಪ್ಕೊಂಡ್ರೆ ದೊಡ್ಡತನ ಅಂತಂದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ತಂಗಡಿಗೆಯವರು ಕೂಡ ನಾನು ಮಾತಾಡಿದೆ, ಇಲ್ಲ ತಮ್ಮ ಈ ತರ ಆಗಿದೆ ಅಂದ. ಇಲ್ಲ ತಂಗಡಿಗೆಯವ್ರಿಗೆ ಕೂಡ ಆಯ್ತಣ್ಣ ನೀವೇನ್ ಡಿಸಿಷನ್ ಮಾಡ್ತೀರಿ, MP ಅವರು ಮತ್ತು ರಾಘು ಅವರು ಆ ಡಿಸಿಷನ್ಗೆ ಬದ್ಧದಿನಿ ಅಂತ ಕೂಡ ಅವರು ಕೂಡ ಕನ್ಸರ್ನ್ ಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಮುಂದಿನ ದಿನಮಾನದಲ್ಲಿ ಬಹಳ ಜವಾಬ್ದಾರಿಯನ್ನು ತಗೊಂಡ್ಕೊಂಡು ಇವತ್ತು ಯಾರು ನಮ್ಮ ಸಂಸದರು ಮತ್ತು ರಾಘವೇಂದ್ರ ಅವರು ಮತ್ತು ನಮ್ಮ ರಾಯರೆಡ್ಡಿ ಅವರು, ಹಾಗೆ ನಮ್ಮ ತಂಗಡಿಗೆಯವರು, ಇವರೆಲ್ಲ ನಾಯಕರಿಗೂ ಕೂಡ ಕೂಡಿಕೊಂಡು ಇವತ್ತು ಏನ್ ನಮ್ಮ ಆಗಬೇಕಾಗಿರ್ತಕ್ಕಂಥ ಏರ್ಪೋರ್ಟ್ ಕಾರ್ಯಕ್ರಮ ಇರ್ಬೋದು, ಸೂಪರ್ ಸ್ಪೆಷಲಿಸ್ಟಿ ಕಾರ್ಯಕ್ರಮ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಅದರ ಜೊತೆಗೆ ಇವತ್ತು ಸಿಂಗಟಾಲೂರ್ದು ಇವತ್ತು ಯೋಜನೆ ನೆನೆಗುದಿಗೆ ಬಿದ್ದಿದೆ. ಅದನ್ನು ಟೆಂಡರ್ ಕರೆಸ್ತಕ್ಕಂಥದ್ದನ್ನು ಏನು ಇವತ್ತು ಸೋಮನಗೌಡ ಅಂತ ಒಬ್ಬ ಏನು ಒಬ್ಬ ವಿಚಾರವಾದಿ ಇವತ್ತು ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಾರೆ. ಹಾಗಾಗಿ ಇವತ್ತು ಸಮಾಜ ಅಂತಲ್ಲ, ಎಲ್ಲ ಇವತ್ತು ಆಯಾಮಗಳಲ್ಲಿ ಕೂಡ ನಿಮ್ಮದೇ ಆದಂತ ಒಂದು ರೂಪುರೇಷೆಗಳನ್ನ ಮಾಡಿ, ನಿಮ್ಮದೇ ಆದ ಯೋಜನೆಗಳನ್ನು ಮಾಡಿ, ಅದನ್ನು ಜನರ ಮುಂದಿಟ್ಟು ಅದನ್ನು ಸಾಕಾರ ಮಾಡ್ತಕ್ಕಂಥದ್ದನ್ನು ಮಾಡಿದರೆ ಜನಾಂಗದ ಭವಿಷ್ಯವನ್ನ ಕಟ್ಟತಕ್ಕಂಥ ಕೆಲಸ ಇವತ್ತು ಸಮಾಜದ ಹಿರಿಯ ನಾಯಕರಿಂದ ಆಗಬೇಕಾಗಿದೆ. ಆ ಕೆಲಸ ಇವತ್ತು ನೀವೆಲ್ಲರೂ ಕೂಡ ಮಾಡ್ತಕ್ಕ, ಆದ್ರೆ ಅವಕಾಶವನ್ನ ಕಳ್ಕೊಳ್ತಕ್ಕಂಥದ್ದು ಆಗ್ಬಾರ್ದು. ಜನ ನಾವು ಇರಬಹುದು, ಇರ್ಲಿಕ್ಕಿಲ್ಲ. ಜನ ಇಂಥ ಕಾಲದಲ್ಲಿ, ಇಂಥ ಸರ್ಕಾರದಲ್ಲಿ ಇಂಥ ಕೆಲಸ ಆಯ್ತು ಅನ್ನೋದನ್ನ ಆ ಇವತ್ತು ನೆನಪನ್ನ ಉಳಿತಕ್ಕಂಥದ್ದನ್ನ ನೀವು ಮಾಡಬೇಕು. ಮತ್ತು ಅಮ್ಜದ್ ಪಟೇಲ್ ಕೂಡ ಒಬ್ಬ ಉತ್ಸಾಹಿ ಯುವಕ ಇದ್ದಾನೆ. ಅವನು ಈಗ ಸ್ಪೀಚ್ ನೋಡಿದ್ರೆ ಇವತ್ತು ಓಪನ್, ಇವತ್ತು ಏನು ಬ್ಯಾಟ್ಮನ್ಸ್ ಅಂತ ಕರಿತೀವಲ್ಲ, ಬಹಳ ಇವತ್ತು ಚೆನ್ನಾಗಿ ಇವತ್ತು ಗೋಲ್ ಹೊಡಿತಾನೆ. ಈಗ ಪಾಟೀಲ್ ಕೂಡ ನಮ್ಗೆ ಅಮ್ಜದಿಂದ ಸಹಕಾರ ಇದೆ ನಿಮಗೆ. ಮತ್ತು ನಗರಸಭಾ ಮೆಂಬರ್ಸ್ ಎಲ್ಲರೂ ಕೂಡ ಉತ್ಸುಕತರಿದ್ರಿ, ಎಲ್ಲ ಯುವಕರಿದ್ರಿ, ಭವಿಷ್ಯದ ಕನಸು ಇಟ್ಕೊಂಡಿದ್ರಿ. ನಮ್ಮ ಕನಸು ಏನಂದ್ರೆ, ಈಗ ನಮ್ಮ ಭೂಮಕ್ಕನವ್ರನ್ನ ನಮ್ಮ ಹುಡುಗರು ನೆನೆಸಿದ್ರು, ನಿಮ್ ಕಾಲಕ್ಕೆ ಆಯ್ತು ಅನ್ನೋದು ರೆಸಲ್ಯೂಷನ್ ಏನ್ ಲತಾ ಕಾಲಕ್ಕಾಗಿದೆ. ಹಾ, ಭೂಮಕ್ಕನವ್ರ ಕಾಲಕ್ಕೆ ಆಗ್ಯದಂತ ಮುತ್ತು ನಾನು ಹೇಳಿದ್ದೆ. ನಾ ಭೂಮಕ್ಕನವ್ರನ್ನ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ. ಇಂಥ ಸಂಕಲ್ಪಗಳು ಬೇಕಾಗ್ತದೆ ಇಂಥ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.